ಹಾಯ್, ಹಲೋ, ನಮಸ್ತೆ. ಮತ್ತೊಮ್ಮೆ ನನ್ನ ಚಾನಲ್ಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ವಿದ್ಯಾರ್ಥಿಗಳೇ, ಇದೀಗ ಫಸ್ಟ್, ಥರ್ಡ್ ಮತ್ತು ಫಿಫ್ತ್ ಸೆಮಿಸ್ಟರ್ ಪರೀಕ್ಷೆಗಳನ್ನು ಮುಗಿಸಿ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಮತ್ತೊಂದು ಸೆಮಿಸ್ಟರ್ಗೆ ಎಲ್ಲರೂ ಕಾಲಿಡ್ತಾ ಇದ್ದೀರಾ. ಈ ಒಂದು ವಿಡಿಯೋದಲ್ಲಿ ನಾನು ಎರಡನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗಾಗಿ ಸಮಾಜಶಾಸ್ತ್ರದ ಪಠ್ಯಕ್ರಮ ಏನಿದೆ ಅನ್ನೋದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಯಸ್ತೇನೆ. ಇದೊಂದು ಕರ್ನಾಟಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರುವ ಕಾಲೇಜುಗಳಲ್ಲಿ ಬಿ ಎ ದ್ವಿತೀಯ ಸೆಮಿಸ್ಟರ್ನಲ್ಲಿ ಓದ್ತಾ ಇರುವಂತಹ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳಿಗಾಗಿ ಮಾಡಿರುವಂತಹ ವಿಡಿಯೋ. ಬನ್ನಿ ವಿದ್ಯಾರ್ಥಿಗಳೇ, ಈ ಒಂದು ಸೆಕೆಂಡ್ ಸೆಮಿಸ್ಟರ್ನಲ್ಲಿ ರಿವೈಸ್ಡ್ ಎನ್ ಇ ಪಿ ಅಡಿಯಲ್ಲಿ ನೀವು ಸಮಾಜಶಾಸ್ತ್ರ ವಿಷಯದಲ್ಲಿ ಯಾವ ಯಾವ ಅಧ್ಯಾಯಗಳನ್ನು ಕಲಿತೀರಾ ಅಂತ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಒಟ್ಟು ಐದು ಅಧ್ಯಾಯಗಳನ್ನು ಕಲಿತೀರಾ. ಅದರಲ್ಲಿ ಮೊದಲನೆಯ ಅಧ್ಯಾಯ Unit one, structural functional perspective, ರಾಚನಿಕ ಕಾರ್ಯಾತ್ಮಕ ಪರಿದೃಷ್ಟಿ ಅಂತ ಕರೀತಾರೆ. ಈಗ ನೋಡಿ, ಮೊದಲನೇ ಟಾಪಿಕಲ್ಲಿ ನೀವು meaning of sociological perspective, theory, social structure, social system, function and dysfunction, integration, social equilibrium and social order, ಈ ಎಲ್ಲವುಗಳ ಅರ್ಥವನ್ನು ಕಲಿತೀರಾ. ಸಮಾಜಶಾಸ್ತ್ರೀಯ ಪರಿದೃಷ್ಟಿ ಅಂದ್ರೇನು, ಸಿದ್ಧಾಂತಗಳು ಅಂದ್ರೇನು, ಸಾಮಾಜಿಕ ರಚನೆ, ಸಾಮಾಜಿಕ ವ್ಯವಸ್ಥೆ, ಕಾರ್ಯ ಮತ್ತು ಅಪಕಾರ್ಯ, ಭಾವೈಕ್ಯತೆ, ಸಾಮಾಜಿಕ ಸಮತೋಲನ ಮತ್ತು ಸಾಮಾಜಿಕ ವ್ಯವಸ್ಥೆ ಅಥವಾ ಪ್ರಕ್ರಮ ಅಂತ ಏನು ಕರಿತೇವೆ, ಇವುಗಳ ಅರ್ಥವನ್ನು ನಿಮಗೆ ಕಲೀಲಿಕ್ಕಿದೆ. ವಿದ್ಯಾರ್ಥಿಗಳೇ, ಈ ಪೇಪರಲ್ಲಿ ನೀವು ಹೆಚ್ಚಾಗಿ ಫೋಕಸ್ ಮಾಡ್ತಾ ಇರೋದು ಪರಿದೃಷ್ಟಿಗಳ ಮೇಲೆ, ಸಾಮಾಜಿಕ ಪರಿದೃಷ್ಟಿಗಳ ಮೇಲೆ. ಮೊದಲನೇದರಲ್ಲಿ ನಿಮಗೆ ಸಾಮಾಜಿಕ ಪರಿದೃಷ್ಟಿಯ ಅರ್ಥ ಏನು ಅಂತ ಇದೆ. You have to learn about meaning of sociological perspective. Let us understand what is sociological perspective ಅಂಥೇಳಿ, ಪರಿದೃಷ್ಟಿ ಅಂದರೆ ಏನು ಅಂಥೇಳಿ. ಪರಿದೃಷ್ಟಿ ಅಂತಲೂ ಕರೀತಾರೆ, ದೃಷ್ಟಿಕೋನ ಅಂತಲೂ ಕರೀತಾರೆ. ಅಂದರೆ ಅಧ್ಯಯನ ಮಾಡುವ ಒಂದು ವಿಶಿಷ್ಟ ಮಾರ್ಗ ಅಂತ ನಾವು ಹೇಳ್ಬೋದು. A special way of studying society is called perspective ಅಂತೇಳಿ. ಸೊ ಸಮಾಜಶಾಸ್ತ್ರೀಯ ಪರಿದೃಷ್ಟಿ ಅಂದರೆ ಸಮಾಜವನ್ನು ನೋಡುವಂತಹ ವಿಭಿನ್ನ ದೃಷ್ಟಿಕೋನ ಅಂತ. ಯಾಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಮು ಸುತ್ತಮುತ್ತಲಿರೋ ವಿಷಯಗಳನ್ನು ಅಥವಾ ಸಮಾಜವನ್ನು ಒಂದೇ ದೃಷ್ಟಿಕೋನದಿಂದ ನೋಡೋದಿಲ್ಲ, ಅವರವರ ದೃಷ್ಟಿಕೋನ ಬೇರೆ ಇದೆ. ಸೊ ವಿಭಿನ್ನ ದೃಷ್ಟಿಕೋನದಿಂದ ಸಮಾಜವನ್ನು ಏನು ನೋಡ್ತಾರೆ ಅವುಗಳನ್ನು ಪರಿದೃಷ್ಟಿಗಳು ಅಂತ ಕರೀತಾರೆ. ಸಮಾಜವನ್ನು ವಿವಿಧ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವುದೇ ಸಾಮಾಜಿಕ ಪರಿದೃಷ್ಟಿಗಳು ಅಂಥೇಳಿ ನಾವು ಕರಿತೇವೆ. ಹಾಗೆಯೇ ಸಿದ್ಧಾಂತ ಅಂದರೆ ಏನು, ಸೋಷಿಯಲ್ ಸ್ಟ್ರಕ್ಚರ್ ಅಂದರೆ ಏನು, ಕಾರ್ಯ ಮತ್ತು ಅಪಕಾರ್ಯ ಅಂತ ಹೇಳಿದೆ. ಫಂಕ್ಷನ್ ಆ್ಯಂಡ್ ಡಿಸ್ಫಂಕ್ಷನ್ಸ್ ಅಂದರೆ ಏನು? ಕಾರ್ಯಗಳು ಅಂತಂದರೆ ಸಮಾಜದ ಅಭಿವೃದ್ಧಿಗಾಗಿ ಮಾಡುವಂತಹ ಚಟುವಟಿಕೆಗಳನ್ನು, ಕಾರ್ಯಗಳನ್ನು ಕಾರ್ಯಗಳು, ಫಂಕ್ಷನ್ಸ್ ಅಂತ ಕರೀತೇವೆ. ಡಿಸ್ಫಂಕ್ಷನ್ಸ್ ಅಂದರೆ ಅಪಕಾರ್ಯಗಳು ಅಂತ. ನಿಮ್ಗೆ ಗೊತ್ತಿರೋ ಹಾಗೆ, ಹೆಸರೇ ಸೂಚಿಸುವ ಹಾಗೆ ಅಪಕಾರ್ಯಗಳು ಅಂದರೆ ಸಮಾಜಕ್ಕೆ ವಿರುದ್ಧವಾದ ಚಟುವಟಿಕೆಗಳು ಅಥವಾ ಸಮಾಜ ವಿರೋಧಿ ಕಾರ್ಯಗಳನ್ನು ಅಪಕಾರ್ಯಗಳು ಅಂತಾರೆ. ಉದಾಹರಣೆಗಾಗಿ ಹೇಳೋದಾದರೆ, ಕುಟುಂಬ ನಿರ್ವಹಿಸುವ ಸಮಾಜೀಕರಣ ಅನ್ನುವ ಒಂದು ಕಾರ್ಯವನ್ನು ನಾವು ಕಾರ್ಯ ಅಂತ ತಗೊಂಡ್ರೆ, socialisation of a family is function, whereas crime is dysfunction. ಅಪರಾಧ ಅನ್ನೋದು ಅಪಕಾರ್ಯದಲ್ಲಿ ಬರುತ್ತೆ. ಯಾಕೆ ಅಂದರೆ ಅಪರಾಧ ಅನ್ನೋದು ಸಮಾಜದ ಅಭಿವೃದ್ಧಿಗೆ ಮಾರಕವಾದದ್ದು, ಹಾಗಾಗಿ ಅದನ್ನು ಅಪಕಾರ್ಯ ಅಂತ ಕರೀತಾರೆ. ಇದರ ಬಗ್ಗೆ ಅಧ್ಯಯನ ಮಾಡಲಿಕ್ಕಿದೆ. ಹಾಗೆ ಇಂಟಿಗ್ರೇಷನ್, ಭಾವೈಕ್ಯತೆ ಅಂದರೆ ಏನು? ಭಾವೈಕ್ಯತೆ ಅನ್ನೋದು ಸಮಾಜದ ಅಸ್ತಿತ್ವಕ್ಕೆ ಎಷ್ಟು ಮುಖ್ಯ? ಸಮಾಜ ತುಂಬ ಕಾಲ ಮುಂದುವರಿಬೇಕಾದ್ರೆ ಭಾವ ಜನರಲ್ಲಿ ಭಾವೈಕ್ಯತೆ ಎಷ್ಟು ಅವಶ್ಯಕ ಅನ್ನೋದನ್ನು ಕಲೀಲಿಕ್ಕಿದೆ. ಸೋಷಲ್ ಇಕ್ವಿಲಿಬ್ರಿಯಂ ಬಗ್ಗೆ, ಸಾಮಾಜಿಕ ಸಮತೋಲನ ಅಂದ್ರೇನು, ಸಮತೋಲನವನ್ನು ಹೇಗೆ ಕಾಯ್ದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಲೀಲಿಕ್ಕಿದೆ. ಹಾಗೆಯೇ ಸೋಷಿಯಲ್ ಆರ್ಡರ್, ಸಾಮಾಜಿಕ ವ್ಯವಸ್ಥೆ ಅಥವಾ ಪ್ರಕ್ರಮದ ಬಗ್ಗೆ ಕಲೀಲಿಕ್ಕಿದೆ. ಅಂದರೆ ಸಮಾಜದಲ್ಲಿ ಸಾಮಾಜಿಕ ವ್ಯವಸ್ಥೆ ಅಂದರೆ ಏನು? ಸುವ್ಯವಸ್ಥೆಯನ್ನು ತರುವಂಥದ್ದು ಅಂತ. ಸಮಾಜದಲ್ಲಿ ಸುವ್ಯವಸ್ಥೆ, ಶಾಂತಿ ಹೇಗೆ ತರಲಿಕ್ಕೆ ಸಾಧ್ಯ ಇದೆ, ಶಾಂತಿ ಸುವ್ಯವಸ್ಥೆ ಯಾಕೆ ಅವಶ್ಯಕ ಅನ್ನೋದ್ರ ಬಗ್ಗೆ ನಿಮಗೆ ಕಲೀಲಿಕ್ಕಿದೆ. ಇದು ಮೊದಲನೇ ಟಾಪಿಕಲ್ಲಿ. ಎರಡನೇ ಟಾಪಿಕಲ್ಲಿ evolution of functionalism and postulates of functionalism, ಕಾರ್ಯಾತ್ಮಕವಾದ ಕಾರ್ಯಾತ್ಮಕವಾದದ ವಿಕಾಸ ಮತ್ತು ಅದರ ಪ್ರತಿಪಾದನೆಗಳನ್ನು ಕುರಿತು ನಿಮಗೆ ಕಲೀಲಿಕ್ಕಿದೆ. ಇಲ್ಲಿ ಕಾರ್ಯಾತ್ಮಕವಾದ ಅಂದರೆ ಏನು? ಇದು ಮೂಲತಃ Herbert Spencer, Durkheim, Talcott Parsons and Robert Merton ಅವರ ಕಾರ್ಯಗಳನ್ನು ಆಧರಿಸಿ ಬೆಳೆದು ಬಂದಂತಹ ಒಂದು ಪರಿದೃಷ್ಟಿ ಫಂಕ್ಷನಾಲಿಸಮ್. ಸೊ ಈ ಎಲ್ಲ ಸಮಾಜಶಾಸ್ತ್ರಜ್ಞರ ಪ್ರಕಾರ, ನಾನೀಗೇನು ಹೇಳಿದೆ, ಈ ಎಲ್ಲ ಸಮಾಜಶಾಸ್ತ್ರಜ್ಞರ ಪ್ರಕಾರ ಒಂದು ಸಮಾಜ ಅಂದರೆ ಜೈವಿಕ ವ್ಯವಸ್ಥೆ ಇದ್ದಂತೆ ಅಂತ. ಅಂದರೆ ದೇಹಕ್ಕೆ ಹೋಲಿಸ್ತಾರೆ, ಮಾನವ ದೇಹಕ್ಕೆ ಹೋಲಿಸ್ತಾರೆ. ಮಾನವ ದೇಹದಲ್ಲಿ ಹೇಗೆ ಬೇರೆ ಬೇರೆ ಅಂಗಾಂಗಗಳು ವ್ಯವಸ್ಥಿತವಾಗಿ ಕಾರ್ಯ ಮಾಡುತ್ತೋ ಹಾಗೆ ಸಮಾಜದಲ್ಲಿರುವ ವಿವಿಧ ಸಂಘ ಸಂಸ್ಥೆಗಳು, ವಿವಿಧ ಕಾರ್ಯ ವ್ಯವಸ್ಥೆಗಳು ಕಾರ್ಯವನ್ನು ನಿರ್ವಹಿಸುತ್ತೆ. ಮಾನವ ದೇಹ ಸುವ್ಯವಸ್ಥಿತವಾಗಿ ಕಾರ್ಯ ಮಾಡಬೇಕು, ಸುರಕ್ಷಿತವಾಗಿ ಕಾರ್ಯ ಮಾಡಬೇಕು ಅಂದರೆ ಎಲ್ಲ ಅಂಗಗಳು ಸುವ್ಯವಸ್ಥಿತವಾಗಿ ಕಾರ್ಯವನ್ನು ನಿರ್ವಹಿಸಬೇಕು. ಪ್ರತಿಯೊಂದು ಅಂಗಗಳು ಒಂದರ ಮೇಲೆ ಇನ್ನೊಂದು ಅವಲಂಬಿಸಿ ಕಾರ್ಯ ಮಾಡ್ತಾ ಇದೆ. ಆವಾಗ ಮಾತ್ರ ಮಾನವ ದೇಹ ಸುವ್ಯವಸ್ಥಿತವಾಗಿ ಇರಲಿಕ್ಕೆ ಸಾಧ್ಯ. ಹಾಗೆಯೇ ಸಮಾಜ ಸುವ್ಯವಸ್ಥಿತವಾಗಿ ನಡಿಬೇಕು ಅಂದರೆ ಬೇರೆ ಬೇರೆ ಅಂಗ ಸಂಸ್ಥೆಗಳು, ಅಂಗ ಸಂಘ ಸಂಸ್ಥೆಗಳು ಅಥವಾ ಬೇರೆ ಬೇರೆ ಅಂಗಗಳು ಸ ಕಾರ್ಯವನ್ನು ಮಾಡಬೇಕು ಅನ್ನೋದ ವಿಚಾರಗಳನ್ನು ಏನು ಮಂಡಿಸ್ತಾರೆ, ಇದಕ್ಕೆ ಫಂಕ್ಷನಾಲಿಸಮ್ ಅಂತ ಕರಿತೇವೆ. So it is just like That is, society is just like human body. How different organs work in a human body, in the same way different institutions and associations work in society for the progress of the society. This is called functionalism. ಇನ್ನು ಮೂರನೇ ಟಾಪಿಕಲ್ಲಿ topic C is criticism of structural functional perspective ಅಂತೇಳಿ. ಸೊ ಅಂದರೆ ಕಾರ್ಯಾತ್ಮ ರಾಚನಿಕ ಕಾರ್ಯಾತ್ಮಕವಾದದ ಟೀಕೆಗಳ ಬಗ್ಗೆ. ಸಾಮಾನ್ಯವಾಗಿ ನೋಡಿ, ಯಾರೇ ಸಮಾಜಶಾಸ್ತ್ರಜ್ಞರು ಸಿದ್ಧಾಂತಗಳನ್ನು ಮಂಡಿಸಿದ್ರೂ ಕೂಡ ಬೇರೆ ಸಮಾಜಶಾಸ್ತ್ರಜ್ಞರು ಅವುಗಳ ಬಗ್ಗೆ ಟೀಕೆಗಳನ್ನು ಮಾಡೋದು, ವಿಮರ್ಶೆಯನ್ನು ಮಾಡೋದು ಸಹಜ. ವಿಮರ್ಶೆ ಅನ್ನೋದು ಮಾನವ ಸಹಜ ಗುಣ. ಹಾಗೆ ಇಲ್ಲಿ ಏನು ಜೈವಿಕ ಸಿದ್ಧಾಂತವನ್ನು ಮಂಡಿಸಿದ್ದಾರೆ, ಸಮಾಜವನ್ನು ಮಾನವ ದೇಹಕ್ಕೆ ಹೋಲಿಸ್ತಾರೆ, ಇದರ ಬಗ್ಗೆ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಕೆಲವೊಂದು ವಿಮರ್ಶೆಗಳನ್ನು ಕೊಟ್ಟಿದ್ದಾರೆ. ಸ್ಟ್ರಕ್ಚರಲ್ ಫಂಕ್ಷನಾಲಿಸಮ್ ಬಗ್ಗೆ, ಕಾರ್ಯಾತ್ಮಕ ರಾಚನಿಕ ಕಾರ್ಯಾತ್ಮಕ ಪರಿದೃಷ್ಟಿಯ ಬಗ್ಗೆ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ವಿಮರ್ಶೆ ಮಾಡ್ತಾರೆ. ಕೆಲವರು ಒಳ್ಳೆಯ ವಿಮರ್ಶೆಗಳನ್ನು ಕೊಟ್ಟಿದ್ದಾರೆ, ಇನ್ನು ಕೆಲವರು ಕ್ರಿಟಿಕ್ಸನ್ನು ಮಾಡಿದ್ದಾರೆ, ಕ ವಿಮರ್ಶೆ ಟೀಕೆಗಳನ್ನು ಮಾಡಿದ್ದಾರೆ. ಅವುಗಳನ್ನು ಕಲೀಲಿಕ್ಕಿದೆ. ಇನ್ನು ನಿಯೋ ಫಂಕ್ಷನಾಲಿಸಮ್, ನವ ಕಾರ್ಯಾತ್ಮಕವಾದ ಅಂತ ಕರೀತಾರೆ ಅಥವಾ ನಿಯೋ ಕ್ರಿಯಾತ್ಮಕತೆ ಅಂತಲೂ ಕರೀತಾರೆ ಇದನ್ನು. ಈ ನಿಯೋ ಕ್ರಿಯಾತ್ಮಕತೆ ಏನಿದೆ, ಇದು it's a sociological theory that builds on functionalism by incorporating other perspectives. It is just like it is depended on functionalism only with incorporation of other perspectives. ಅಂದರೆ ಇನ್ನುಳಿದ ಪರಿದೃಷ್ಟಿಗಳನ್ನು ಒಳಗೊಂಡಂತೆ ಕಾರ್ಯಾತ್ಮಕವಾದ ಕಾರ್ಯಾತ್ಮಕ ಪರಿದೃಷ್ಟಿಯ ಮೇಲೆ ಅವಲಂಬಿಸಿ ನವಕಾರ್ಯಾತ್ಮಕವಾದ ಕಾರ್ಯ ಮಾಡುತ್ತೆ. ನವಕಾರ್ಯಾತ್ಮಕ ಪರಿದೃಷ್ಟಿ ಅಂತ ಕರೀತಾರೆ. ಈ ಪರಿದೃಷ್ಟಿ ಬೇರೆ ಪರಿದೃಷ್ಟಿಗಳನ್ನು ಒಳಗೊಂಡಂತೆ ತನ್ನದೇ ಆದ ಸಿದ್ಧಾಂತವನ್ನು ಮಂಡಿಸಿದೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ಈ ರೀತಿ ನೀವು ಇಲ್ಲಿ ನಾಲ್ಕು ಟಾಪಿಕನ್ನು ಕಲಿತೀರಿ. ಮೊದಲನೇ ಅಧ್ಯಾಯದಲ್ಲಿ ನಾಲ್ಕು ಟಾಪಿಕನ್ನು ಕಲಿತೀರಿ. ಬನ್ನಿ, ಎರಡನೇ ಅಧ್ಯಾಯದಲ್ಲಿ ಏನು ಕಲಿತೀರಾ ಅಂತ ನೋಡೋಣ. ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್, ಸಂಘರ್ಷಾತ್ಮಕ ಪರಿದೃಷ್ಟಿ ಅಂತ ಕರೀತಾರೆ. ಇದರಲ್ಲಿ ಒನ್ಸ್ ಅಗೇನ್ ನಾಲ್ಕು ಟಾಪಿಕ್ ಇದೆ. A, meaning of conflict, social inequality, power and authority, dominance and hegemony, class war or class conflict ಅಂತ ಕರೀತೇವೆ. ಸೊ ಸಂಘರ್ಷ, ಸಾಮಾಜಿಕ ಅಸಮಾನತೆ, ಶಕ್ತಿ ಮತ್ತು ಅಧಿಕಾರ, ಪ್ರಾಬಲ್ಯ ಮತ್ತು ಅಧಿನಾಯಕತ್ವ ಅಥವಾ ಆಧಿಪತ್ಯ, ವರ್ಗ ಸಂಘರ್ಷ ಮೊದಲಾದವುಗಳ ಅರ್ಥವನ್ನು ನಿಮಗೆ ಕಲೀಲಿಕ್ಕಿದೆ. ಸೊ ಮೊದಲನೇದಾಗಿ ನೋಡಿ, ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ ಅಂತ ಹೇಳಿದೆ ನಾನು, ಸಂಘರ್ಷಾತ್ಮಕ ಪರಿದೃಷ್ಟಿ ಅಂತ. ಈ ಸಂಘರ್ಷಾತ್ಮಕ ಪರಿದೃಷ್ಟಿ ಏನಿದೆ, ಪ್ರಮುಖವಾಗಿ ಕಾರ್ಲ್ ಮಾರ್ಕ್ಸನ ಕೃತಿಗಳು ಮತ್ತು ಅವನ ಕಾರ್ಯಗಳಿಂದಾಗಿ ಬೆಳೆದು ಬಂದಿದೆ. ಎಲ್ಲಿ ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ ಅಂತ ಬರುತ್ತೆ ಅಲ್ಲಿ ಕಾರ್ಲ್ ಮಾರ್ಕ್ಸನ ಹೆಸರೇ ಕೇಳಿ ಬರೋದು. ಯಾಕೆ ಅಂದರೆ ಸಂಘರ್ಷ ಪರಿದೃಷ್ಟಿಗೆ ಹೆಸರಾದಂತಹ ವ್ಯಕ್ತಿ ಕಾರ್ಲ್ ಮಾರ್ಕ್ಸ್. ಅವನನ್ನು ಸಂಘರ್ಷ ಸಿದ್ಧಾಂತದ ಪಿತಾಮಹ ಅಂತ ಕರೀತಾರೆ.
ಫಾದರ್ ಆಫ್ ಕಾನ್ಫ್ಲಿಕ್ಟ್ ಥಿಯರಿ ಅಂತಾನೆ ಕರೀತಾರೆ ಕಾರ್ಲ್ ಮಾರ್ಕ್ಸ್ನನ್ನು. ಕಾರ್ಲ್ ಮಾರ್ಕ್ಸ್ ಮಾತ್ರ ಅಲ್ಲದೆ ಇತರ ಸಮಾಜಶಾಸ್ತ್ರಜ್ಞರಾದಂತಹ ಮೆಕೆವೆಲ್ಲಿ, ರನ್ Randall Collins and Max Weber ಕೂಡ ಈ ಪರ್ಸ್ಪೆಕ್ಟಿವ್ಗೆ, ಈ ಪರಿದೃಷ್ಟಿಯಲ್ಲಿ ಬರುವಂತಹ ಸಮಾಜಶಾಸ್ತ್ರಜ್ಞರು. ಇಲ್ಲಿ ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ ಅಂತಂದರೆ ಸಮಾಜದಲ್ಲಿ ಕಾನ್ಫ್ಲಿಕ್ಟ್ ಅನ್ನೋದು ನೋಡಿ, ಇದು ಅಪಕಾರ್ಯ ಅಂತ ಹೇಳ್ತೇವೆ. ಸಂಘರ್ಷ ಅನ್ನೋದು ಅಪಕಾರ್ಯ. ಅಂದರೆ ಸಂಘರ್ಷಗಳಿದ್ದರೆ ಸಮಾಜ ಅಭಿವೃದ್ಧಿ ಆಗೋದಿಲ್ಲ, ಬೆಳವಣಿಗೆ ಆಗೋದಿಲ್ಲ ಅಂತ. ಆದರೆ ಮಾರ್ಕ್ಸ್ ವಾದ ಮಾಡ್ತಾನೆ, ಸಂಘರ್ಷಗಳಿದ್ದಾಗಲೇ ಸಮಾಜ ಅಭಿವೃದ್ಧಿಯಾಗೋದು, ಸಂಘರ್ಷಗಳಿದ್ದಾಗಲೇ ಸಮಾಜದಲ್ಲಿ ಸ್ಪರ್ಧೆ ಉಂಟಾಗಿ ಅದರಿಂದ ಜನ ಅಭಿವೃದ್ಧಿ ಆಗ್ತಾರೆ, ಸಮಾಜ ಅಭಿವೃದ್ಧಿ ಆಗುತ್ತೆ ಅಂತ. ಬಹಳ ಸುಂದರವಾದಂತಹ ಒಂದು ದೃಷ್ಟಿಕೋನ, ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡುವ ದೃಷ್ಟಿಕೋನ ಅಂತೇಳಿ. ಹಾಗೆಯೇ ಇಲ್ಲಿ ಕಾನ್ಫ್ಲಿಕ್ಟ್ ಅಂದರೆ ಏನು, ಸಂಘರ್ಷ ಅಂದರೆ ಏನು ಅಂಥೇಳಿ ಇಲ್ಲಿ ಕಾರ್ಲ್ ಮಾರ್ಕ್ಸ್ ಪ್ರಪ್ರಥಮವಾಗಿ ಅವನು ಹೇಳಿದ್ದು ಕ್ಲಾಸ್ ಕಾನ್ಫ್ಲಿಕ್ಟ್ಸ್ ಬಗ್ಗೆ. ಹಾಗಾಗಿ ವರ್ಗ ಸಂಘರ್ಷದ ಬಗ್ಗೆ ಬಹಳ ಸುಂದರವಾಗಿ ಸಿದ್ಧಾಂತವನ್ನು ಮಂಡಿಸಿದ್ದಾನೆ ಕಾರ್ಲ್ ಮಾರ್ಕ್ಸ್. ಕಾನ್ಫ್ಲಿಕ್ಟ್ ಅಂದರೆ ಏನು ಅಂತ ಕಲೀಲಿಕ್ಕಿದೆ. ಹಾಗೆಯೇ ಸೋಷಿಯಲ್ ಇನ್ಇಕ್ವಾಲಿಟಿ, ಅಸಮಾನತೆಗಳು ಅಂತ ಹೇಳ್ತೇವೆ. ಯಾವ ಸಮಾಜದಲ್ಲಿಯೂ ಕೂಡ ಸಮಾನತೆಗಳಿಲ್ಲ. ನಾವು ಸ್ಟ್ರಾಟಿಫಿಕೇಷನ್ನಲ್ಲಿ ನೋಡ್ತೇವೆ, ಸಾಮಾಜಿಕ ಸ್ತರ ವಿನ್ಯಾಸ ಅಂತ ಕರಿತೇವೆ. ಜನರು ವಿವಿಧ ಸ್ತರಗಳಲ್ಲಿ ಇರ್ತಾರೆ. ಅಂದರೆ ಸಮಾಜದಲ್ಲಿ ಎಲ್ಲರೂ ಸಮಾನವಾಗಿಲ್ಲ. ಅದು ಆರ್ಥಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಸಾಂಸ್ಕೃತಿಕವಾಗಿ ಆಗಲಿ, ಯಾರೂ ಕೂಡ ಸಮಾನತೆಯನ್ನು ಹೊಂದಿಲ್ಲ. ಎಲ್ಲ ಕಡೆಗೂ ಅಸಮಾನತೆಗಳಿದೆ. ಈ ಅಸಮಾನತೆಗಳಿರೋದ್ರಿಂದಲೇ ಸಮಾಜದಲ್ಲಿ ಸ್ಪರ್ಧೆ ಇರುತ್ತೆ. ಸ್ಪರ್ಧೆ ಇರೋದ್ರಿಂದಲೇ ಜನ ಸ್ಪರ್ಧೆ ಮಾಡಿ ಮುಂದೆ ಬರಲಿಕ್ಕೆ ಪ್ರಯತ್ನಿಸ್ತಾರೆ. So social inequality is the eminent feature of all societies. Inequalities will be there in all fields like economic, social and cultural. So power and authority, ಅಧಿಕಾರ ಮತ್ತು ಶಕ್ತಿಯ ಬಗ್ಗೆ ಇಲ್ಲಿ ಕೆಲವರು ಮಾತ್ರ ಪ್ರಬಲರಾಗಿರ್ತಾರೆ ಅಂಥೇಳಿ ವಾದ ಮಾಡ್ತಾರೆ ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ನವರು. ಹಾಗೆಯೇ ಅಧಿನಾಯಕತ್ವ ಅಥವಾ ಆಧಿಪತ್ಯ ಅಂತ ಹೇಳ್ತೇವೆ. ಅಂದರೆ ಆಳ್ವಿಕೆಯ ಬಗ್ಗೆ, ರಾಜ್ಯದ ಆಳ್ವಿಕೆಯ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾರೆ. ಹಾಗೆ ವರ್ಗ ಸಂಘರ್ಷದ ಅರ್ಥ, ವರ್ಗಗಳ ನಡುವೆ ಯಾಕೆ ಸಂಘರ್ಷ ಏರ್ಪಡುತ್ತೆ ಅಂತೇಳಿ ಇಲ್ಲಿ ಕಾರ್ಲ್ ಮಾರ್ಕ್ಸ್ ಸಾಮಾನ್ಯವಾಗಿ ಎರಡು ಆರ್ಥಿಕ ವರ್ಗಗಳನ್ನು ಮಾಡ್ತಾನೆ, ಶ್ರೀಮಂತರು ಮತ್ತು ಬಡವರು ಅಂಥೇಳಿ, ಉಳ್ಳವರು ಇಲ್ಲದವರು, ಹ್ಯಾವ್ಸ್ ಆ್ಯಂಡ್ have notes ಅಂತ ಹೇಳ್ತೇವೆ. ಸೊ ಇವರಿಬ್ಬರ ನಡುವೆ ಸಂಘರ್ಷ ನಿರಂತರವಾಗಿ ನಡೆದಿರತ್ತೆ ಅಂಥೇಳಿ ಕಾರ್ಲ್ ಮಾರ್ಕ್ಸ್ ಹೇಳ್ತಾನೆ. ಈ ವರ್ಗ ಸಂಘರ್ಷವನ್ನು ಕುರಿತು ನಿಮಗೆ ಕಲೀಲಿಕ್ಕಿದೆ. ಇನ್ನು origin of conflict perspective and postulates, ಸಂಘರ್ಷ ಅಥವಾ ಸಂಘರ್ಷಾತ್ಮಕ ಪರಿದೃಷ್ಟಿ ಹೇಗೆ ಉಗಮವಾಯಿತು ಮತ್ತು ಸಾರಿ ಮತ್ತು ಇದರ ಪ್ರತಿಪಾದನೆಗಳೇನು ಅಂತ. ಅಂದರೆ ಈ ಪರ್ಸ್ಪೆಕ್ಟಿವ್ಸ್ನಲ್ಲಿ ವಿವಿಧ ಪ್ರಕಾರದ ಪರ್ಸ್ಪೆಕ್ಟಿವ್ಸ್ ಇದೆ. There are different types of perspectives in sociology. ಸಾಮಾಜಿಕ ಪರಿದೃಷ್ಟಿಗಳಲ್ಲಿ, ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳಲ್ಲಿ ಹಲವಾರು ಪ್ರಕಾರಗಳಿದೆ. ಈಗ ಉದಾಹರಣೆಗೆ ಹೇಳುವುದಾದರೆ, ಪರಿದೃಷ್ಟಿಗಳಲ್ಲಿ ಒಂದು ನೀವು ಫಂಕ್ಷನಾಲಿಸ್ಟಿಕ್ ಪರಿದ್ ಇದು ಪರ್ಸ್ಪೆಕ್ಟಿವ್ ನೋಡಿದ್ರಿ, ಫಂಕ್ಷನಾಲಿಸ್ಟ್ ಪರ್ಸ್ಪೆಕ್ಟಿವ್ ನೋಡಿದ್ರಿ. ಇದೇ ಈಗ ಕಾರ್ಯಾತ್ಮಕ ಪರಿದೃಷ್ಟಿಯ ಬಗ್ಗೆ ಹೇಳಿದೆ. ಇದಾದಮೇಲೆ ಈಗ ಸೆಕೆಂಡ್ ಒನ್ ನೀವು ಕಾನ್ಫ್ಲಿಕ್ಟ್ ಪರ್ಸ್ ಪರ್ಸ್ಪೆಕ್ಟಿವ್ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀರಾ, ಸಂಘರ್ಷಾತ್ಮಕ ಪರಿದೃಷ್ಟಿ ಅಂತ ಕರಿತೇವೆ. ಇದಲ್ಲದೇನೆ ಇಂಟರಾಕ್ಟಿವ್ ಪರಸ್ ಪರ್ಸ್ಪೆಕ್ಟಿವ್ ಕೂಡ ಇದೆ, ಅಂತರ್ಕ್ರಿಯಾತ್ಮಕ ಪರಿದೃಷ್ಟಿ ಅಂತ ಕರಿತೇವೆ. ಹಾಗೆಯೇ ಇನ್ನೊಂದು ಸಿಂಬಾಲಿಕ್ ಇಂಟರಾಕ್ಷನ್ ಪರ್ಸ್ಪೆಕ್ಟಿವ್ ಅಂತ ಇದೆ, ಸಾಂಕೇತಿಕ ಪರಸ್ಪರ ಕ್ರಿಯಾವಾದ ಪರಿದೃಷ್ಟಿ ಅಂತ ಇದೆ. ಹೀಗೆ ಸಮಾಜಶಾಸ್ತ್ರವನ್ನು, ಸಮಾಜವನ್ನು ಅಧ್ಯಯನ ಮಾಡುವಲ್ಲಿ ವಿವಿಧ ಪ್ರಕಾರದ ಪರಿದೃಷ್ಟಿಗಳಿದೆ. ಒಂದೊಂದು ಮುಖವನ್ನು, ಸಮಾಜದ ಒಂದೊಂದು ವಿಷಯಗಳನ್ನು ಅಧ್ಯಯನ ಮಾಡಲಿಕ್ಕೆ ಒಂದೊಂದು ಪರಿದೃಷ್ಟಿಗಳು ಉಪಯೋಗ ಉಪಯುಕ್ತವಾಗುತ್ತೆ. ಇಲ್ಲಿ ಸಮಾಜ ಅಂದಮೇಲೆ ಸಂಘರ್ಷಗಳು ಸಾಮಾನ್ಯ. ಸಂಘರ್ಷಗಳನ್ನು ಅಧ್ಯಯನ ಮಾಡಲಿಕ್ಕೋಸ್ಕರವೇ ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ ಅನ್ನು ಹುಟ್ಟು ಹಾಕಿದ್ದಾನೆ ಕಾರ್ಲ್ ಮಾರ್ಕ್ಸ್. ಸೊ ಈ ಸಂಘರ್ಷಗಳು ಯಾಕೆ ಹುಟ್ಕೊಳ್ಳುತ್ತೆ, ಏನು ಕಾರಣಗಳು, ಒರಿಜಿನ್ ಆಫ್ ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್, ಈ ಸಂಘರ್ಷಾತ್ಮಕ ಪರಿದೃಷ್ಟಿ ಹೇಗೆ ಹುಟ್ಕೊಂಡಿದೆ ಅನ್ನೋದನ್ನು ಕಲೀಲಿಕ್ಕಿದೆ. ಇನ್ನು topic C, social conflict and social change, ಸಾಮಾಜಿಕ ಸಂಘರ್ಷ ಮತ್ತು ಸಾಮಾಜಿಕ ಪರಿವರ್ತನೆ. ನಾನು ಆಗಲೇ ಹೇಳಿದೆ ನಿಮಗೆ, ಈ ಸಂಘರ್ಷಗಳು ಹೆಚ್ಚಾದರೆ ಅಭಿವೃದ್ಧಿ ಕುಂಠಿತವಾಗುತ್ತೆ ಅನ್ನೋದು ಕೆಲವರ ವಾದ. ಆದರೆ ಕಾರ್ಲ್ ಮಾರ್ಕ್ಸ್ ಹೇಳ್ತಾನೆ, ಸಾಮಾಜಿಕ ಸಂಘರ್ಷಗಳಿಲ್ಲದೇನೆ ಸಮಾಜದಲ್ಲಿ ಪರಿವರ್ತನೆಗಳಾಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ ಅಂತೇಳಿ. ಅವನು ಸಾಮಾಜಿಕ ಸಂಘರ್ಷ ಮತ್ತು ಸಾಮಾಜಿಕ ಪರಿವರ್ತನೆ ಅಥವಾ ಅಭಿವೃದ್ಧಿ ಈ ಎರಡರ ನಡುವಿನ ವ್ಯತ್ಯಾಸ ಏನು ಅನ್ನೋದನ್ನು, ಈ ಎರಡರ ನಡುವಿನ ವ್ಯತ್ಯಾಸ ಏನು, ಸಂಬಂಧ ಏನು, ಸಾಮಾಜಿಕ ಸಂಘರ್ಷಗಳಿಂದ ಹೇಗೆ ಪರಿವರ್ತನೆ ಆಗುತ್ತೆ ಅನ್ನೋದನ್ನು ವಿವರಿಸಿದ್ದಾನೆ. ಅದನ್ನು ಅಧ್ಯಯನ ಮಾಡಲಿಕ್ಕಿದೆ. ಹಾಗೆಯೇ ನಾಲ್ಕನೇ ಟಾಪಿಕಲ್ಲಿ function functional of social conflict, Simmel ಮತ್ತು ಕೋಸರ್ ಅವರ ಒಂದು ದೃಷ್ಟಿಕೋನವನ್ನು, ವ್ಯೂಸನ್ನು ಅಧ್ಯಯನ ಮಾಡಲಿಕ್ಕಿದೆ. ಕ್ರಿಟಿಸಿಸಮ್ ಆಫ್ ಕಾನ್ಫ್ಲಿಕ್ಟ್ ಸ್ಕೂಲ್, ನಾನಾಗಲೇ ಹೇಳಿದೆ ಸಾಮಾಜಿಕ ಸಂಘರ್ಷದ ಕಾರ್ಯಗಳು ಅಂದರೆ ಇಲ್ಲಿ ನಾನಾಗಲೇ ಹೇಳಿದಾಗೆ ಬರೀ ಕಾನ್ಫ್ಲಿಕ್ಟ್ ಸ್ಕೂಲ್ ಅಂದ ತಕ್ಷಣ, ಕಾನ್ಫ್ಲಿಕ್ಟ್ ಪರ್ಸ್ಪೆಕ್ಟಿವ್ ಅಂದ ತಕ್ಷಣ ಕಾರ್ಲ್ ಮಾರ್ಕ್ಸ್ ಮಾತ್ರ ಇಲ್ಲ, ವಿವಿಧ ಸಮಾಜಶಾಸ್ತ್ರಜ್ಞರಿದ್ದಾರೆ. ಅಲ್ಲಿ ಸಿಮೆಲ್ ಮತ್ತು ಕೋಸರ್ ಎಂಬ ಸಮಾಜಶಾಸ್ತ್ರಜ್ಞರು ಕೂಡ ಬರ್ತಾರೆ. ಅವರು ಸಾಮಾಜಿಕ ಸಂಘರ್ಷದ ಕಾರ್ಯಗಳ ಬಗ್ಗೆ ವಿವರಿಸಿದ್ದಾರೆ, ಅವುಗಳನ್ನು ನಿಮಗೆ ಅಧ್ಯಯನ ಮಾಡಲಿಕ್ಕಿದೆ. ಜೊತೆಗೆ ಸಂಘರ್ಷ ಪರಿದೃಷ್ಟಿಯ ಅಥವಾ ಸಂಘರ್ಷ ವಿಚಾರ ಪಂಥದ ವಿಮರ್ಶೆಗಳನ್ನು ಅಧ್ಯಯನ ಮಾಡಲಿಕ್ಕಿದೆ. ಯಾಕೆ ಅಂದರೆ ಪ್ರತಿಯೊಂದು ವಿಚಾರಗಳಿಗೂ ಪ್ರತಿಯೊಂದು ವಿಚಾರ ಪಂಥಗಳಿಗೂ ವಿಮರ್ಶೆಗಳಿರೋದು ಸಾಮಾನ್ಯ. ನಾವು ಏನೇ ಒಂದು ವಿಚಾರ ಮಂಡಿಸಿದ್ರೂ ಅದಕ್ಕೆ ಹಲವಾರು ಜನ ಟೀಕೆ ಮಾಡ್ತಾರೆ. ಆ ಟೀಕೆಗಳನ್ನು ಕೂಡ ನಾವು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಸ್ವೀಕರಿಸಬೇಕಾಗತ್ತೆ. ಹಾಗಾಗಿ ಸಂಘರ್ಷ ವಿಚಾರ ಪಂಥ ಬಗ್ಗೆ ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಏನು ವಿಮರ್ಶೆಗಳನ್ನು ಮಾಡಿದ್ದಾರೆ ಅನ್ನೋ ಬಗ್ಗೆ ಅಧ್ಯಯನ ಮಾಡಲಿಕ್ಕಿದೆ. ಇದು ವಿದ್ಯಾರ್ಥಿಗಳೇ ಎರಡನೇ ಯೂನಿಟ್ಟಲ್ಲಿ ನೀವು ಅಧ್ಯಯನ ಮಾಡಬೇಕಾಗಿರುವಂತಹ ವಿಷಯಗಳು. ಇನ್ನು come to the third unit, you have to study about symbolic interaction perspective, ಸಾಂಕೇತಿಕ ಪರಸ್ಪರ ಕ್ರಿಯಾವಾದ ಪರಿದೃಷ್ಟಿ ಅಥವಾ ಸಾಂಕೇತಿಕ ಪರಸ್ಪರ ಕ್ರಿಯಾ ಪರಿದೃಷ್ಟಿ ಅಂತ ಕರೀತಾರೆ. ಇಲ್ಲಿ ನಾನು ಹೇಳಿದ ಹಾಗೆ ಇದು ಮೂರನೆಯ ಪ್ರಕಾರದ ಪರಿದೃಷ್ಟಿ. Meaning of symbol, interaction, interpretation, reflectivity, negotiation. ಸಂಕೇತ, ಅಂತರ್ಕ್ರಿಯೆ, ವ್ಯಾಖ್ಯಾನ ಅಥವಾ ಅರ್ಥ ನಿರೂಪಣೆ, ಪ್ರತಿಫಲನ, ಸಂಧಾನ ಅಥವಾ ಮಾತುಕತೆಯ ಅರ್ಥವನ್ನು ಕಲೀಲಿಕ್ಕಿದೆ. ಈ ಎಲ್ಲ ಪರಿಕಲ್ಪನೆಗಳ ಅರ್ಥವನ್ನು ಕಲೀಲಿಕ್ಕಿದೆ. ಇಲ್ಲಿ symbolic interaction perspective, meaning of symbol. Symbol ಅಂದರೆ ಸಂಕೇತ, ಸಂಕೇತ ಅಥವಾ ಗುರುತು, ಚಿಹ್ನೆ ಅಂತ ಕರೀತಾರೆ. ಇಲ್ಲಿ ಸಾಮಾನ್ಯವಾಗಿ ನೋಡಿ, it's a framework for building theory to understand society through symbols. ಕೆಲವು ಸಲ ನಾವು ಸಂಕೇತ ಭಾಷೆಯ ಮೂಲಕ ಮಾತಾಡ್ತೇವೆ. ಮಾನವರು ಪರಸ್ಪರ ಸಂಕೇತಗಳ ಮೂಲಕ ಮಾತಾಡ್ತಾರೆ. ಎಷ್ಟೋ ಸಲ ನಾವು ಮಾತುಗಳಲ್ಲೇ ಹೇಳಬೇಕಾಗಿಲ್ಲ, ಚಿಹ್ನೆಗಳಲ್ಲಿ ಅಥವಾ ಕೈ ಸನ್ನೆ ಬಾಯಿ ಸನ್ನೆಗಳ ಮೂಲಕ ಮಾತಾಡ್ತೀವಲ್ಲ, ಅದು ಸಿಂಬಾಲ್ಸ್ ಅಂತ ಕರಿತೇವೆ. ಚಿಹ್ನೆಗಳು, ಗುರುತುಗಳು, ಸಂಕೇತಗಳು. ಕೆಲವೊಂದು ಇನ್ಸ್ಟಿಟ್ಯೂಷನ್ಗೆ ತಮ್ಮದೇ ಆದಂತಹ ಸಂಕೇತಗಳಿರುತ್ತೆ. ಆ ಸಂಕೇತಗಳ ಮೂಲಕ ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡೋದು ಸಿಂಬಾಲಿಕ್ ಇಂಟರಾಕ್ಷನ್ ಪರ್ಸ್ಪೆಕ್ಟಿವ್ ಅಂಥೇಳಿ. ಹಾಗೆಯೇ ಇಂಟರ್ಪ್ರಿಟೇಷನ್ ಅಂದರೆ ಏನು, ರಿಫ್ಲೆಕ್ಟಿವಿಟಿ, ನೆಗೋಸಿಯೇಷನ್ ಅಂದರೆ ಏನು, ಸಮಾಜದಲ್ಲಿ ನೆಗೋಸಿಯೇಷನ್ ಅಂದರೆ ಮಾತುಕತೆ ಯಾವ್ಯಾವ ಸಂದರ್ಭಗಳಲ್ಲಿ ಅವಶ್ಯಕವಾಗಿರುತ್ತೆ ಅನ್ನೋದರ ಬಗ್ಗೆ ಕಲೀಲಿಕ್ಕಿದೆ. ಇನ್ನು ಎರಡನೇ ಟಾಪಿಕಲ್ಲಿ origin and assumptions of symbolic perspective, ಸಾಂಕೇತಿಕ ಅಂತರ್ಕ್ರಿಯಾವಾದದ ಅರ್ಥ ಮತ್ತು ಅದರ ಊಹೆಗಳನ್ನು ಕುರಿತು ನಿಮಗೆ ಕಲೀಲಿಕ್ಕಿದೆ. ಸಾಂಕೇತಿಕ ಕ್ರಿಯಾವಾದದ ಅರ್ಥ, ಸಾಂಕೇತಿಕ ಕ್ರಿಯಾವಾದ ಹೇ ಹೇಗೆ ಹುಟ್ಕೊಂತು, ಏನನ್ನು ಅಧ್ಯಯನ ಮಾಡ್ತಾರೆ, ಇಲ್ಲಿ ಬರುವಂತಹ ಸಮಾಜಶಾಸ್ತ್ರಜ್ಞರು ಸಂಕೇತಗಳಿಗೆ ಹೆಚ್ಚು ಎಷ್ಟು ಮಹತ್ವ ಕೊಡ್ತಾರೆ ಅನ್ನೋದರ ಬಗ್ಗೆ ಕಲೀಲಿಕ್ಕಿದೆ. ಹಾಗೆಯೇ ಅದರ ವ್ಯಾಖ್ಯೆಯನ್ನು ಕಲೀಲಿಕ್ಕಿದೆ. ಇನ್ನು ಮೂರ ನಾಲ್ಕನೇ ಟಾಪಿಕಲ್ಲಿ dramaturgy and everyday life, criticism of symbolic interaction perspective. ನೋಡಿ, ಮೊದಲನೇದಾಗಿ criticism of symbolic interaction perspective. Interaction perspective ಅನ್ನೋದು ಒಂದು one of the perspectives to study sociological aspects. ನಾನಾಗಲೇ ಹೇಳಿದ ಹಾಗೆ there are different types of sociological aspects, sociological perspectives. So symbolic interaction perspectives is one of them. So ಎಲ್ಲ ಸಮಾಜಶಾಸ್ತ್ರಜ್ಞರ ಹಾಗೆ ಇಲ್ಲಿ ಕೆಲವರು ಸಿಂಬಾಲಿಕ್ ಇಂಟರಾಕ್ಷನ್ ಪರ್ಸ್ಪೆಕ್ಟಿವನ್ನು ಅಧ್ಯಯನ ಮಾಡಿದ್ದಾರೆ. ಆದರೆ ಇನ್ನು ಕೆಲವು ಸಮಾಜಶಾಸ್ತ್ರಜ್ಞರು ಅದರ ಬಗ್ಗೆ ವಿಮರ್ಶೆಗಳನ್ನು ಮಾಡಿದ್ದಾರೆ, ಟೀಕೆಗಳನ್ನು ಮಾಡಿದ್ದಾರೆ. ಆ ವಿಮರ್ಶೆಗಳನ್ನು ಕಲೀಲಿಕ್ಕಿದೆ. ಅದರ ಜೊತೆಗೆ dramaturgy and everyday life, dramaturgy ಮತ್ತು ದೈನಂದಿನ ಜೀವನ, ಇದನ್ನು ಕಲೀಲಿಕ್ಕಿದೆ. ಇಲ್ಲಿ ಡ್ರಾಮಟರ್ಜಿ ಅಂದರೆ ನಾಟಕ ಅಂತ ಹೇಳ್ಬೋದು. ಇಲ್ಲಿ ಈ ಡ್ರಾಮಟರ್ಜಿ ಏನಿದೆ, it's a sociological theory that compares a social interaction to a theoretical performance. It was uh, developed by American sociologist Erving Goffman. So Erving Goffman ಎನ್ನುವ ಸೋಷಿಯಾಲಜಿಸ್ಟ್, ಅಮೇರಿಕನ್ ಸೋಷಿಯಾಲಜಿಸ್ಟ್ ಈ ಡ್ರಾಮಟರ್ಜಿ ಮತ್ತು ಎವ್ರಿಡೇ ಲೈಫ್ ಅನ್ನೋ ಥಿಯರಿಯನ್ನು ಮಂಡಿಸಿದ್ದಾರೆ. It is just to compare society to a drama stage ಅಂತ. ಅಂದರೆ ಡ್ರಾಮಟರ್ಜಿ ಇನ್ ಎವ್ರಿಡೇ ಲೈಫ್, ನಮ್ಮ ಶೇಕ್ಸ್ಪಿಯರ್ ಅವರು ಹೇಳೋ ಹಾಗೆ ಇಡೀ ಜೀವನವೇ ಒಂದು ನಾಟಕ ರಂಗ ಅಂತ. ಈವನ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಈ ಜಗತ್ತೇ ಒಂದು ನಾಟಕ ರಂಗ, ನಾವೆಲ್ಲ ಪಾತ್ರಧಾರಿಗಳು, ಸೂತ್ರಧಾರಿ ಮೇಲೊಬ್ಬನಿದ್ದಾನೆ ಅಂಥೇಳಿ. ಹಾಗೆ ಈ ಸಮಾಜ ಅನ್ನೋದು ಒಂದು ಡ್ರಾಮಾ ಸ್ಟೇಜ್ ಇದ್ದ ಹಾಗೆ, ಈ ಡ್ರಾಮಾ ಸ್ಟೇಜಲ್ಲಿ ಪ್ಲೇಯರ್ಸ್ ಯಾರು, ಬ್ಯಾಕ್ ಸ್ಟೇಜಲ್ಲಿ ಯಾರು ಕೆಲಸ ಮಾಡ್ತಾರೆ, ಹಾಗೆ ಡೈರೆಕ್ಟರ್ ಯಾರು, ಈ ಸ್ಕ್ರಿಪ್ಟ್ ರೈಟ್ ಸ್ಕ್ರಿಪ್ಟ್ ರೈಟರ್ ಯಾರು, ಅಂದರೆ ಬರವಣಿಗೆ ಯಾರ್ದು, ಇದನ್ನೆಲ್ಲವನ್ನು ಅಂದರೆ ಸಮಾಜವನ್ನು ಒಂದು ನಾಟಕ ರಂಗಕ್ಕೆ ಹೋಲಿಸಿ ಅಧ್ಯಯನವನ್ನು ಮಾಡಿದರೆ ಬಹಳ ಆಸಕ್ತಿಯುತವಾದಂತಹ ಒಂದು ಥಿಯರಿ ಇದು, ಡ್ರಾಮಟರ್ಜಿ ಆ್ಯಂಡ್ ಎವ್ರಿಡೇ ಲೈಫ್ ಅನ್ನೋದು. ಇದನ್ನು ನಿಮಗೆ ಅಧ್ಯಯನ ಮಾಡಲಿಕ್ಕಿದೆ ಮೂರನೆಯ ಯೂನಿಟ್ಟಲ್ಲಿ. ಇದು ಮೂರು ಯೂನಿಟ್ಗಳು, ಮೂರು ವಿವಿಧ I mean ಪರಿದೃಷ್ಟಿಗಳ, ಸಾಮಾಜಿಕ ಪರಿದೃಷ್ಟಿಗಳ, ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳ ಕುರಿತು ಅಧ್ಯಯನ ಮಾಡಲಿಕ್ಕಿದೆ. ಇನ್ನು ನಾಲ್ಕು ಮತ್ತು ಐದನೇ ಅಧ್ಯಾಯದಲ್ಲಿ ನಿಮಗೆ ಪಾಶ್ಚಾತ್ಯ ಚಿಂತಕರು ಮತ್ತು ಭಾರತೀಯ ಚಿಂತಕರ ಬಗ್ಗೆ ಅಧ್ಯಯನ ಮಾಡಲಿಕ್ಕಿದೆ. ನಾಲ್ಕನೇ ಅಧ್ಯಾಯದಲ್ಲಿ ನೀವು ಪಾಶ್ಚಿಮಾತ್ಯ ಸಾಮಾಜಿಕ ಚಿಂತಕರನ್ನು ಕುರಿತು ಅಧ್ಯಯನ ಮಾಡ್ತೀರಾ. ಇಲ್ಲಿ ನಾಲ್ಕು ಜನ ಚಿಂತಕರ ಅಧ್ಯಯನ ಮಾಡಬೇಕು. ಅವರು ಸಮಾಜಶಾಸ್ತ್ರದ ಕ್ಷೇತ್ರಕ್ಕೆ, ಸಾಮಾಜಿಕ ಚಿಂತನೆಯ ಕ್ಷೇತ್ರಕ್ಕೆ ಕೊಟ್ಟಿರುವಂತಹ ಕೊಡುಗೆಗಳನ್ನು ಅಧ್ಯಯನ ಮಾಡಲಿಕ್ಕಿದೆ. ಮೊದಲನೇದಾಗಿ Auguste Comte. As you all know, Auguste Comte is father of sociology and he has propounded many theories. You have to study, you are you have you are going to study two important theories of Auguste Comte in topic one. Auguste Comte ನಿಮಗೆಲ್ಲ ಗೊತ್ತಿರೋ ಹಾಗೆ ಸಮಾಜಶಾಸ್ತ್ರದ ಪಿತಾಮಹ, ಸಮಾಜಶಾಸ್ತ್ರ ಅನ್ನೋ ಪದವನ್ನು ಕಂಡುಹಿಡಿದಂತಹ ವ್ಯಕ್ತಿ. ಅಗಸ್ಟ್ ಕೋಮ್ಟ್ ಸಮಾಜಶಾಸ್ತ್ರಕ್ಕೆ ಹಲವಾರು ಸಿದ್ಧಾಂತಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಸಿದ್ಧಾಂತಗಳನ್ನು ಇಲ್ಲಿ ಕಲೀಲಿಕ್ಕಿದೆ. ಮೊದಲನೇದು ಲಾ ಆಫ್ ತ್ರೀ ಸ್ಟೇಜಸ್, ಮೂರು ಹಂತಗಳ ನಿಯಮ ಅಥವಾ ಸೂತ್ರ ಅಂತ ಕರಿತೇವೆ. ಹಾಗೆ ಹೈರಾರ್ಕಿ ಆಫ್ ಸೈನ್ಸಸ್, ವಿಜ್ಞಾನಗಳ ಶ್ರೇಣೀಕರಣ. ಲಾ ಆಫ್ ತ್ರೀ ಸ್ಟೇಜಸ್ನಲ್ಲಿ ಅಗಸ್ಟ್ ಕೋಮ್ಟ್ ಮಾನವ ಜೀವನದ ಮೂರು ಹಂತಗಳಿಗೆ ಸಮಾಜದ ಬೆಳವಣಿಗೆಯ ಮೂರು ಹಂತಗಳನ್ನು ಹೋಲಿಸ್ತಾರೆ. ಮಾನವ ಹೇಗೆ ಬಾಲ್ಯಾವಸ್ಥೆ, ಯೌವನಾವಸ್ಥೆ ಮತ್ತು ವೃದ್ಧಾಪ್ಯದ ಮೂಲಕ ತನ್ನ ಜೀವನವನ್ನು ಸಾಗಿಸ್ತಾನೋ ಹಾಗೆ ಸಮಾಜವೂ ಕೂಡ ಹಂತ ಹಂತವಾಗಿ ಮೂರು ಹಂತಗಳಲ್ಲಿ ಬೆಳವಣಿಗೆಯಾಗಿದೆ ಅನ್ನೋದನ್ನು ಕೋಮ್ಟ್ ಈ ಸಿದ್ಧಾಂತದಲ್ಲಿ ವಿವರಿಸಿದ್ದಾರೆ. ಎರಡನೇದಾಗಿ ಹೈರಾರ್ಕಿ ಆಫ್ ಸೈನ್ಸಸ್, ವಿಜ್ಞಾನಗಳ ಶ್ರೇಣೀಕರಣ ಅಥವಾ ವರ್ಗೀಕರಣ ಅಂತ ಹೇಳ್ತಾರೆ. ಅಂದರೆ ವಿಜ್ಞಾನಗಳಲ್ಲಿ ಯಾವುದು ಮೊದಲು ಹುಟ್ಕೊಂಡು ಬಂದಿದೆ, ಯಾವುದು ನಂತರ ಹುಟ್ಕೊಂಡು ಬಂದಿದೆ ಅಂಥೇಳಿ ವಿಜ್ಞಾನಗಳನ್ನು ಎರಡು ವಿಭಾಗ ಮಾಡಿ ನಿರವಯವ ವಿಜ್ಞಾನ ಮತ್ತು ಸಾವಯವ ವಿಜ್ಞಾನ, ಆರ್ಗ್ಯಾನಿಕ್ ಆ್ಯಂಡ್ ಇನ್ಆರ್ಗ್ಯಾನಿಕ್ ಸೈನ್ಸಸ್ ಅಂತ ಮಾಡಿ ಯಾವ ವಿಜ್ಞಾನಗಳು ಮೊದಲು ಹುಟ್ಟಿದೆ, ನಂತರ ಯಾವ ವಿಜ್ಞಾನಗಳು ಹುಟ್ಟಿಕೊಂಡಿವೆ ಅನ್ನೋದನ್ನು ಹೇಳ್ತಾರೆ. ಜೊತೆಗೆ ಗಣಿತ ಅನ್ನೋದು ಮಾನವನ ಮನಸ್ಸಿನ ಮೂಲ ಉಪಕರಣ ಅನ್ನೋದನ್ನು ಈ ವಿಜ್ಞಾನಗಳ ವರ್ಗೀಕರಣದ ಶ್ರೇಣಿ ಶ್ರೇಣೀಕರಣದ ಸಿದ್ಧಾಂತದಲ್ಲಿ ಕೋಮ್ಟ್ ವಿವರಿಸ್ತಾರೆ. ಇದನ್ನು ಕಲೀಲಿಕ್ಕಿದೆ. ಹಾಗೆಯೇ ಎರಡನೆಯ ಒಬ್ಬ ಚಿಂತಕ ಅಥವಾ ಸಮಾಜಶಾಸ್ತ್ರಜ್ಞ ಅಂದರೆ ಹರ್ಬರ್ಟ್ ಸ್ಪೆನ್ಸರ್ ಅವರ ಬಗ್ಗೆ ಕಲೀಲಿಕ್ಕಿದೆ. Theory of evolution and organic analogy, Herbert ಸ್ಪೆನ್ಸರನ ವಿಕಾಸವಾದ ಸಿದ್ಧಾಂತ ಅಥವಾ ವಿಕಾಸ ಸಿದ್ಧಾಂತ ಮತ್ತು ಜೈವಿಕ ಸಾದೃಶ್ಯ ಅಥವಾ ಸಾಮ್ಯತೆಯ ಸಿದ್ಧಾಂತ ಅಂತೇಳಿ ಸಮಾಜದ ವಿಕಾಸದ ಬಗ್ಗೆ, ಸಾಮಾಜಿಕ ವಿಕಾಸದ ಬಗ್ಗೆ, ಸಮಾಜದ ಪ್ರಕಾರಗಳ ಬಗ್ಗೆ ಹರ್ಬರ್ಟ್ ಸ್ಪೆನ್ಸರ್ ತನ್ನದೇ ಆದ ಸಿದ್ಧಾಂತವನ್ನು ಮಂಡಿಸಿದ್ದಾನೆ. ಹೀಗಾಗಿ ಆ ಸಿದ್ಧಾಂತವನ್ನು ನಿಮಗೆ ಕಲೀಲಿಕ್ಕಿದೆ. ಹಾಗೆಯೇ ಜೈವಿಕ ಸಾದೃಶ್ಯ ಸಿದ್ಧಾಂತ, ಈ ಈ ಜೈವಿಕ ಸಾದೃಶ್ಯ ಆರ್ಗ್ಯಾನಿಕ್ ಎನಾಲಜಿ ಅಂತಾರೆ. ಅಂದರೆ ಇಲ್ಲಿ ಹರ್ಬರ್ಟ್ ಸ್ಪೆನ್ಸರ್ ಸಮಾಜವನ್ನು ಮಾನವ ದೇಹಕ್ಕೆ ಹೋಲಿಸಿ ಮಾನವ ದೇಹದಲ್ಲಿ ಹೇಗೆ ವಿವಿಧ ಅಂಗಾಂಗಗಳಿದೆಯೋ ಹಾಗೆಯೇ ಸಮಾಜದಲ್ಲೂ ವಿವಿಧ ಅಂಗಾಂಗಗಳಿದೆ. ಮಾನವ ದೇಹದ ಅಂಗಗಳು ಹೇಗೆ ಪರಸ್ಪರ ಹೊಂದಿಕೊಂಡು ಸಾಮರಸ್ಯದಿಂದ ಕೆಲಸ ಮಾಡುತ್ತೋ ಹಾಗೆ ಸಮಾಜದ ವಿವಿಧ ಅಂಗಗಳು ಕೂಡ ಒಂದರ ಮೇಲೆ ಒಂದು ಅವಲಂಬನೆಯಾಗಿ ಸಾಮರಸ್ಯದಿಂದ ಕೆಲಸ ಮಾಡುತ್ತೆ ಅಂಥೇಳಿ ಬಹಳ ಸುಂದರವಾಗಿ ಸಿದ್ಧಾಂತವನ್ನು ಮಂಡಿಸಿದ್ದಾನೆ. ಆ ಸಿದ್ಧಾಂತವನ್ನು ಕಲೀಲಿಕ್ಕಿದೆ. ಮೂರನೇದಾಗಿ ಕಾರ್ಲ್ ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸನ dialectic dialectical materialism and theory of alienation ಬಗ್ಗೆ ಕಲೀಲಿಕ್ಕಿದೆ. ಕಾರ್ಲ್ ಮಾರ್ಕ್ಸ್ ಅವರ ದ್ವಂದ್ವ ಭೌತವಾದ ಮತ್ತು ಪರಕೀಯ ಸಿದ್ಧಾಂತ ಅಂತ ಕರಿತೇವೆ. ಈ ಎರಡು ಸಿದ್ಧಾಂತಗಳನ್ನು ಕಲೀಲಿಕ್ಕಿದೆ. ಹಾಗೆಯೇ ನಾಲ್ಕನೇ ಟಾಪಿಕಲ್ಲಿ ಎಮೈಲ್ ಡರ್ಖೀಮ್ ಅವರ ಬಗ್ಗೆ ಕಲೀಲಿಕ್ಕಿದೆ. Division of labour and suicide theory ಬಗ್ಗೆ ಕಲೀಲಿಕ್ಕಿದೆ. ಎಮೈಲ್ ಡರ್ಖೀಮ್ ಅವರ ಶ್ರಮ ವಿಭಜನೆ ಮತ್ತು ಆತ್ಮಹತ್ಯೆ ಸಿದ್ಧಾಂತ ಅಂಥೇಳಿ. ಶ್ರಮ ವಿಭಜನೆ ಅನ್ನೋದು ಅವನ ಕೃತಿ, ಡರ್ಖೀಮನ ಕೃತಿ. ಆ ಶ್ರಮ ವಿಭಜನೆ ಅಂದರೆ ಹೇಗೆ ಸಮಾಜದಲ್ಲಿ ಶ್ರಮವನ್ನು ವಿಭಾಗಿಸಿ ಅಥವಾ ಹಂಚಿಕೊಂಡು ಕಾರ್ಯ ಮಾಡಲಾಗುತ್ತೆ.
ಶ್ರಮವನ್ನು ಹಂಚಿಕೊಂಡು ಕಾರ್ಯ ಮಾಡೋದ್ರಿಂದ ಹೇಗೆ ಸಮಾಜ ಅಭಿವೃದ್ಧಿಯಾಗುತ್ತೆ ಅನ್ನುವ ಒಂದು ಸುಂದರ ವಿಚಾರಗಳನ್ನು ಈ ಸಿದ್ಧಾಂತದಲ್ಲಿ ಕೊಟ್ಟಿದ್ದಾನೆ. ಹಾಗೆ ಆತ್ಮಹತ್ಯೆ ಸಿದ್ಧಾಂತ ಅಂದರೆ ಸಾಮಾನ್ಯವಾಗಿ ಆತ್ಮಹತ್ಯೆ ಅನ್ನೋದು ವೈಯಕ್ತಿಕ ವಿಚಾರ ಅಂತ ಹೇಳಿ ಸಾಮಾನ್ಯ ಜನರು ಅರ್ಥ ಮಾಡ್ಕೊಳ್ತಾರೆ. ಆದರೆ ಡರ್ಖೀಮ್ ಹೇಳ್ತಾನೆ, ಅದು ಆತ್ಮಹತ್ಯೆ ಅನ್ನೋದು ವೈಯಕ್ತಿಕವಾದ ವಿಚಾರ ಅಲ್ಲ, ಅದು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ವಿಷಯ ಅಂತೇಳಿ ಆತ್ಮಹತ್ಯೆಗಳಲ್ಲಿ ಮೂರು ಪ್ರಕಾರಗಳನ್ನು ಮಾಡಿ ಯಾಕೆ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳ್ತಾನೆ, ಎಂತಹ ಸಂದರ್ಭಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಅನ್ನೋದನ್ನು ಸುಂದರವಾಗಿ ಈ ಒಂದು ಸಿದ್ಧಾಂತದಲ್ಲಿ ಮಾರ್ಮಿಕವಾಗಿ ವಿಚಾರಗಳನ್ನು ಮಂಡಿಸಿದ್ದಾರೆ. ಆ ಸಿದ್ಧಾಂತಗಳನ್ನು ನಿಮಗೆ ಕಲೀಲಿಕ್ಕಿದೆ. ಇದು ಪಾಶ್ಚಾತ್ಯ ಸಾಮಾಜಿಕ ಚಿಂತಕರ ಕುರಿತು. ವಿದ್ಯಾರ್ಥಿಗಳೇ, ಕೊನೆಯದಾಗಿ ಐದನೇ ಅಧ್ಯಾಯದಲ್ಲಿ ನೀವು Social thinkers and sociologist, Indian social thinkers and sociologist ಬಗ್ಗೆ ಕಲಿತೀರಾ. ಭಾರತೀಯ ಸಾಮಾಜಿಕ ಚಿಂತಕರು ಮತ್ತು ಸಮಾಜಶಾಸ್ತ್ರಜ್ಞರನ್ನ ಕುರಿತು ಅಧ್ಯಯನ ಮಾಡಲಿಕ್ಕಿದೆ. ಇಲ್ಲಿ ಮೊದಲನೇದಾಗಿ ಪ್ರಸಿದ್ಧ ಭಾರತೀಯ ಚಿಂತಕರಾದಂತಹ G S Ghurye. You might have heard his name. He is a famous Indian sociologist, G S Ghurye. So here you are going to study about rural urbanization, culture and civilization. G S Ghurye ಅವರ ಗ್ರಾಮ ನಗರೀಕರಣ ಮತ್ತು ಸಂಸ್ಕೃತಿ ಮತ್ತು ನಾಗರಿಕತೆ ಕುರಿತು ಕಲೀಲಿಕ್ಕಿದೆ. ಭಾರತೀಯ ಸಂಸ್ಕೃತಿ ಮತ್ತು ನಾಗರಿಕತೆಯ ಬಗ್ಗೆ ಅವರು ಮಂಡಿಸಿರುವಂತಹ ವಿಚಾರಗಳನ್ನು ಕಲಿತೀರಾ. ಎರಡನೇದಾಗಿ M N Srinivas, he is also one of the eminent Indian sociologist. So here you are going to study about Sanskritization and dominant caste. M N Srinivas ಒಬ್ಬ ಪ್ರಸಿದ್ಧ ಭಾರತೀಯ ಸಮಾಜಶಾಸ್ತ್ರಜ್ಞರು. ಇವರು ಮಂಡಿಸಿರುವಂತಹ ಸಂಸ್ಕೃತೀಕರಣ ಮತ್ತು ಪ್ರಬಲ ಜಾತಿ ಅನ್ನುವ ಒಂದು ಸಿದ್ಧಾಂತಗಳನ್ನು ನೀವು ಕಲಿತೀರಾ. ಹಾಗೆಯೇ ಯೋಗೇಂದ್ರ ಸಿಂಗ್ ಅವರ ಮಾಡರ್ನೈಸೇಷನ್ ಕುರಿತು ಅಧ್ಯಯನ ಮಾಡ್ತೀರಾ. ಯೋಗೇಂದ್ರ ಸಿಂಗ್ ಅವರು ಮಂಡಿಸಿರುವಂತಹ ಆಧುನೀಕರಣ ಸಿದ್ಧಾಂತವನ್ನು ಕುರಿತು ಅಧ್ಯಯನವನ್ನು ಮಾಡ್ತೀರಾ. ಇನ್ನು contributions of Iravati Karve and Parvathamma. So ಮಹಿಳಾ ಸಮಾಜಶಾಸ್ತ್ರಜ್ಞರು ಇರಾವತಿ ಕಾರ್ವೆ ಮತ್ತು ಪಾರ್ವತಮ್ಮ. ಇರಾವತಿ ಕಾರ್ವೆ ಮತ್ತು ಪಾರ್ವತಮ್ಮ ಅವರು ಸಮಾಜಶಾಸ್ತ್ರಕ್ಕೆ ನೀಡಿರುವಂತಹ ಕೊಡುಗೆಗಳೇನು, ಯಾವ ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ, ಅವರ ಮಹತ್ವದ ಕೊಡುಗೆಗಳನ್ನು ಇಲ್ಲಿ ಅಧ್ಯಯನ ಮಾಡಲಿಕ್ಕಿದೆ. ಹಾಗೆ ಕೊನೆಯದಾಗಿ ಹಿರೇಮಲ್ಲೂರು ಈಶ್ವರನ್ ಅವರ ಕೊಡುಗೆಗಳು. ಸಮಾಜಶಾಸ್ತ್ರದ ಕ್ಷೇತ್ರಕ್ಕೆ ಹಿರೇ ಹಿರೇಮಲ್ಲೂರು ಈಶ್ವರನ್ ಅವರು ತುಂಬ ಕಾಣಿಕೆಗಳನ್ನು ಸಲ್ಲಿಸಿದ್ದಾರೆ, ಕೊಡುಗೆಗಳನ್ನು ನೀಡಿದ್ದಾರೆ. ಅವರ ಕೊಡುಗೆಗಳೇನು, ಯಾವ ಯಾವ ವಿಷಯಗಳ ಬಗ್ಗೆ ಅವರು ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದರ ಬಗ್ಗೆ ಕಲೀಲಿಕ್ಕಿದೆ. ವಿದ್ಯಾರ್ಥಿಗಳೇ, ಈ ಐದು ಅಧ್ಯಾಯಗಳನ್ನು ನೀವು ಈ ಸಲ ಎರಡನೇ ಸೆಮಿಸ್ಟರ್ನಲ್ಲಿ ಸಮಾಜಶಾಸ್ತ್ರದ ವಿಷಯದಲ್ಲಿ ಕಲಿತೀರಾ. ಇದು ಚಿಕ್ಕದಾಗಿ ನಾನು ನಿಮಗೆ ಸಿಲೆಬಸ್ಸನ್ನು ವಿವರಿಸಿದ್ದೇನೆ. ಮುಂದಿನ ನನ್ನ ವಿಡಿಯೋಗಳಲ್ಲಿ ಒಂದೊಂದಾಗಿ ಟಾಪಿಕನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇಷ್ಟೊತ್ತು ವಿಡಿಯೋಗಳನ್ನು ವಿಡಿಯೋವನ್ನು ನೋಡಿದ್ದಕ್ಕಾಗಿ thank you so much. And For more interesting videos, ಸಮಾಜಶಾಸ್ತ್ರದ ಬಗ್ಗೆ ಹಾಗೂ ವ್ಯಕ್ತಿತ್ವ ವಿಕಸನದ ಬಗ್ಗೆ ನೀವು ವಿಡಿಯೋಗಳನ್ನು ವೀಕ್ಷಿಸಲಿಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲ್ Social Waves ಅಂತ ಇದೆ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.